Hello guys, welcome to the my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ, ನೋಡಿ ಇವತ್ತು ನನ್ನ ಮಗ ಎಲ್ಲೋ ಕೆಳಗಡೆ ಶೆಡ್ ಕೆಳಗಡೆ ನಾಯಿ ತುಂಬ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿತ್ತಂತೆ. ಅದನ್ನ ಎತ್ಕೊಂಬಂದು ಅವರು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ನೀರೆಲ್ಲ ಕುಡಿಸ್ತಾ ಇದ್ದಾರೆ ಸ್ನೇಹಿತರೆ. ಸೊ ನಮ್ಮ ಫ್ರೆಂಡ್ ಮಕ್ಕಳು ಹಾಗೆ ನನ್ನ ಮಕ್ಕಳು ಸಹ. ಸೊ ನೋಡಿ ಇಲ್ಲೇ ಸಿಕ್ಕಾಕೊಂಡಿರೋದು ನಾಯಿಗಳು ಒಂದು ನಾಲ್ಕೈದು ಇದ್ದಾವೆ ಸ್ನೇಹಿತರೆ. ಸೊ ಅಲ್ಲಿ ಶೀಟ್ ಇದೆ, ಅಲ್ಲಿ ಗಿಡಗಳು ಹಾಕಕ್ಕಂತ ಶೀಟ್ನ ಅಡ್ಡಲ್ಲಿ ಇಟ್ಟು ಇಟ್ಟಿದ್ದಾರೆ. ಆ ಕಲ್ಲೊಳಗಡೆ ಇದ್ದಾವೆ ನಾಯಿಗಳು, ನಾಲ್ಕೈದು ಇದ್ದಾವೆ. ಸೊ ಪಾಪ ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟು ಅದ್ರ ಮೇಲೆ ಮಣ್ಣಿದೆ, ಅಲ್ಲಿ ಹೋಗ್ಬಿಟ್ಟು ಮರಿ ಹಾಕಿದೆ ನಾಯಿ. ಅದರೊಳಗಡೆ ಸಿಕ್ಕೊಂಡು ತುಂಬ ಹಿಂಸೆ ಪಡ್ತಿದ್ದವು. ಸೊ ಹಾಗಾಗಿ ಇವ್ರು ಬಂದುಬಿಟ್ಟು ಹುಡ್ರು ನನ್ನ ಮಗ ಎಲ್ಲ ಬಂದುಬಿಟ್ಟು ಅದನ್ನು ತೆಗಿಯೋಣ ಈಚೆ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದಾರೆ ನೋಡಿ. ಅವು ಫುಲ್ಲು ಕಲ್ಲೊಳಗಡೆ ಇದ್ದಾವೆ, ಅವು ಕಲ್ಲು ಇದೆಯಲ್ಲ ಅಲ್ಲೇ ಇರೋದವು. ತುಂಬ ಅಳ್ ಕಿರ್ಚಾಡ್ತಿದ್ದಾವೆ, ಕೂಗ್ತಿದ್ದಾವೆ ನಾಯಿಗಳು. ಚಿಕ್ಕ ಇನ್ನ ಪಾಪ, ಹಂಗಾಗ್ಬಿಟ್ಟು ಅವರು ಕೂಡ ಪಾಪ ತೆಗಿಯೋಕ್ಕೆ ಪ್ರಯತ್ನ. ಕಲ್ಲುಗಳೆಲ್ಲ ಇದ್ದಾವಲ್ವ, ಅದನ್ನೆಲ್ಲ ಎತ್ತಾಕಕ್ಕೆ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ. ನಾಯಿಗೆ ಬೇರೆ ಜಾಗನೇ ಪ್ಲೇಸೇ ಸಿಗಲ್ವಾ ನೋಡಿ. ಆ ಕಲ್ಲೊಳಗಡೆ ಇದ್ದಾವೆ, ಕಾಣಿಸ್ತಿದೆ ಅಲ್ವಾ ನಿಮಗೆ? ವೈಟ್ ಕಲರ್ ನೋಡಿ, ಬರ್ತಿಲ್ಲ ಅದು ಏನು ಮಾಡಿದ್ರು. ಮಣ್ಣು ಬೇರೆ ಮೇಲ್ಗಡೆ ಇದೆ, ಹಾಗಾಗಿ ಕಾಣಿಸ್ ಒಂದು ನಾಲ್ಕೈದು ಸ್ನೇಹಿತರೆ. ಎರಡು ಮಾತ್ರ ತೆಗೆದ್ವಿ ನಾವು, ಇನ್ನೂ ಇನ್ನೊಂದು ಸ್ವಲ್ಪ ಹಾಗೇ ಇದ್ದು ಹುಡ್ರು ತೆಗಿತಾ ಇದ್ದರು. ಸೊ ನಾಯಿ ಬೇರೆ ಪ್ಲೇಸೇ ಸಿಕ್ಕಿಲ್ಲ, ಅದಕ್ಕೆ ಸಂಧಿ ಒಳಗಡೆ ನೋಡಿ ತೆಗಿತಾ ಇದ್ದಾರೆ ಹುಡ್ರು. ಅಯ್ಯೋ ಪಾಪ, ನಾಯಿ ತುಂಬ ಹಿಂಸೆ ಪಡ್ತಿತ್ತು. ಹಂಗಿಂಗೋ ಮಾಡಿ ಒಂದು ನಾಯಿ ತೆಗ್ದಿದ್ದಾರೆ. ತುಂಬ ಕ್ಯೂಟಾಗಿದೆ, ನೋಡ್ತಿದ್ದೀರಲ್ಲ ಸ್ನೇಹಿತರೆ. ಸೊ ಇನ್ನೂ ಎರಡು ಇದ್ದಾವೆ ನೋಡಿ, ಎತ್ಕೊಂಬಂದ್ರು ಈಚೆ. ಎರಡು ತೆಗ್ದಿದ್ದಾರೆ ಆಲ್ರೆಡಿ, ಇನ್ನೂ ಎರಡು ಇದ್ದಾವೆ. ಸೊ ಅದು ಕೂಡ ತೆಗಿತಾ ಇದ್ದಾರೆ ನೋಡಿ. ಇದು ತುಂಬ ಚಿಕ್ಕದಿದೆ, ಇದು ನಾಯಿ ಕೂಡ ಕ್ಯೂಟಾಗಿದೆ. ನಮ್ಮ ಮನೆ ಹತ್ರ ತುಂಬ ನಾಯಿಗಳು ಮರಿ ಹಾಕ್ಬಿಟ್ಟಿದ್ದಾವೆ. ಸ ಕಲ್ಲು ಮಳೆ ಎಲ್ಲ ಐತೆ, ಕಲ್ಲು ಮಣ್ಣು ಅಲ್ಲೇ ಹೋಗಿ ಇದು ಮರಿ ಹಾಕ್ಬಿಟ್ಟೈತೆ ನೋಡಿ. ಇದ್ರದ್ದೇ ಅದು ಎತ್ಕೊಂಡು ಹೋಗ್ತೈತೆ, ಎಲ್ಲ ತೆಗೆದ್ಬಿಟ್ರು ಅಲ್ಲೇ ಸ್ನೇಹಿತರೆ. ಹಾಗೆ ನಮ್ಮ ಮನೇಲಿ ನಮ್ಮ ಮನೆಯವರು ಡೈಲಿ ಆಟೋ ಹೊಡೆದ್ಬಿಟ್ಟು ಡ ಕಲೆಕ್ಷನ್ ಮಾಡಿ ಸೇವ್ ಮಾಡಿ ಡಬ್ಬಿ ಒಳಗಡೆ ಹಾಕಿದ್ರು. ಸೊ ಅದನ್ನು ಇವಾಗ ಓಪನ್ ಮಾಡ್ತಿದ್ದಾರೆ. ಸ್ವಲ್ಪ ಆಟೋ ಪ್ರಾಬ್ಲಮ್ ಬಂದಿತ್ತು, ಹಾಗಾಗ್ಬಿಟ್ಟು ಅದನ್ನು ಓಪನ್ ಮಾಡ್ತಿದ್ದೀವಿ, ನೋಡ್ತಿದ್ದೀರಲ್ಲ ಸ್ನೇಹಿತರೆ. ಹಾಗೆ ನನ್ನ ಮಗ ಬೆಳಗ್ಗೆ ಅಕ್ಕಿ ಬಾಕ್ಸು ಕಾಲು ಮೇಲೆ ಬೀಳಿಸ್ಕೊಂಡ್ಬಿಟ್ಟು ತುಂಬ ಅಳ್ತಾ ಇದ್ದಾನೆ ನೋಡ್ರಿ. ಕಾಣಿಸ್ತಿದೆಯಲ್ವಾ ನಿಮಗೆ? ತುಂಬ ಅಳ್ತಿದ್ದಾನೆ, ಸುಮ್ಮನೆ ಇರ ಸುಮ್ಮನೆ ಆಗ್ತಿಲ್ಲ. ಸೊ ವೆಯ್ಟ್ ಇರೋ ಬಾಕ್ಸ್ನ ಎತ್ಕೊಂಬಂದು, ನಾನು ಹೊರಗಡೆ ಕೆಲಸ ಇತ್ತು, ಸ್ವಲ್ಪ ಕೆಲಸ ಮಾಡ್ಕೊತಿದ್ದೆ, ಅವಾಗ ಹಿಂಗೆ ಮಾಡ್ಕೊಂಬಿಟ್ಟಿದ್ದಾನೆ.
ಈ ಚಿಕ್ಕ ಮಕ್ಕಳನ್ನ ನಿಭಾಯಿಸೋದು ತುಂಬಾ ಕಷ್ಟ ಸ್ನೇಹಿತರೆ. ಹೆಂಗೆ ನೋಡ್ಕೊಂಡ್ರೂ ತೀಟೆ ಮಾಡೋದು ಬಿಡಲ್ಲ ಅವರು. ಸೊ ತುಂಬಾ ಅಳ್ತಿದ್ದ. ನಾನು ಆಚೆ ಕಡೆ ಎಲ್ಲ ಹೋಗಿ ಎಲ್ಲ ಸಮಾಧಾನ ಮಾಡ್ತಾಯಿದ್ದೀನಿ, ಸುಮ್ಮನೆ ಆಗ್ತಿಲ್ಲ, ತುಂಬ ಅಳ್ತಾನೆ. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮಮ್ಮ ಆದರೂ ನಮಗೆ ಇರಬೇಕು ಅಂತ ನಮಗೆ ಅನಿಸುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ಆದಷ್ಟು ನಾವು ಸಮಾಧಾನ ಮಾಡ್ತೀವಿ, ಅವರು ಇದ್ದರೆ ನಮ್ಮ ಸಪೋರ್ಟಿಗೆ ಚೆನ್ನಾಗಿರುತ್ತಲ್ಲ, ಬಟ್ ನಮ್ಗೆ ಆ ಭಾಗ್ಯ ಇಲ್ಲ. ಹಾಗೆ ಅವನು ಸಮಾಧಾನ ಮಾಡಿಬಿಟ್ಟು ನನ್ನ ಮಗನ ದೊಡ್ಡ ಮಗಂದು school ಅಡ್ಮಿಶನ್ ಇತ್ತು, ಹಾಗಾಗಿ ನಾವು ಅಡ್ಮಿಷನ್ ಮಾಡಿಸೋಣ ಅಂತ ಹೊರಟಿದ್ದೀವಿ. ಸೊ ಇವನ್ನ ಇನ್ನೂ ಸ್ಕೂಲಿಗೆ ಸೇರಿಸಲ್ಲ, ಯಾಕಂದರೆ ಅವನಿಗೆ ಇನ್ನೊಂದು ಆಪ್ರೇಷನ್ ಇದೆ, ಹಾಗಾಗ್ಬಿಟ್ಟು ಮಾಡಿಸ್ತಾ ಇಲ್ಲ. ಅದನ್ನ ಕ್ಲಿಯರ್ ಆದಮೇಲೆ ಮಾ ಸ್ಕೂಲಿಗೆ ಅಡ್ಮಿಷನ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮಾಡಿಸ್ತಿಲ್ಲ ನಾವು. ಅವನಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಯೂರಿನ್ ಪ್ಲೇಸಲ್ಲಿ, ಹಾಗಾಗಿ ಮಾಡಿಸಿಲ್ಲ. ಸ್ಕೂಲ್ ಹತ್ರ ಬಂದ್ವಿ ನಾವು ಇವಾಗ. new ಪಬ್ಲಿಕ್ಕಲ್ಲಿ ಹನ್ನೆರಡನೇ ತಾರೀಕು ಫ್ರೀ ಆರೋಗ್ಯ ತಪಾಸಣೆ ಇದೆ, ಫ್ರೀಯಾಗಿ ಟ್ರೀಟ್ಮೆಂಟ್ ನೀಡ್ತಾರಂತೆ, ಅವರೇ ಬಂದು ಕರ್ಕೊಂಡು ಹೋಗ್ತಾರಂತೆ ಸ್ನೇಹಿತರೆ. ಇದು ನೆಲಮಂಗಲದಲ್ಲಿ ಯಾರಾದರೂ ಹುಷಾರಿಲ್ದವ್ರು ಇದ್ದರೆ ಹೋಗಿ ಒಂದು ಸಲ ಭೇಟಿ ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ಸ್ಕೂಲ್ ಫೀಸ್ ಕಟ್ತಾಯಿದ್ದೀವಿ ನಾವು. ಅಲ್ಲಿರೋ ಪ್ಲ್ಯಾಂಟ್ಸ್ಗಳು ತುಂಬಾ ಚೆನ್ನಾಗಿದ್ದಾವೆ, ಚೆನ್ನಾಗಿ ಸಹ ಮೇಂಟೆನೆನ್ಸ್ ಮಾಡಿದ್ದಾರೆ ನೋಡಿ. ಸೊ ನಾವು ಅಡ್ಮಿಷನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಮನೆ ಕಡೆ ಹೊರಟಿದ್ದೀವಿ ಸ್ನೇಹಿತರೆ. ತುಂಬಾ ಬಿಸಿಲಿತ್ತು, ಹಾಗೆ ನನ್ನ ಮಕ್ಕಳು ಐಸ್ ಕ್ರೀಮ್ ಬೇಕಂದರು, ಹಾಗಾಗಿ ಐಸ್ ಕ್ರೀಮ್ ಸಹ ತೊಗೊಂಬರಕ್ಕೆ ಹೋಗಿದ್ದಾರೆ. ಸ್ನೇಹಿತರೆ, ನನಗಂತೂ ತುಂಬಾ ಬೇಜಾರಾಗ್ತಿದೆ. ಏನಕ್ಕಪ್ಪ ಅಂದರೆ ಯಾರೂ ಸಬ್ಸ್ಕ್ರೈಬೇ ಆಗ್ತಿಲ್ಲ. ಸೊ ಚಾನಲ್ನ ಡಿಲೀಟ್ ಮಾಡಿಬಿಡೋಣ ಅಂತ ಅನ್ನೋಷ್ಟು ಬೇಜಾರಾಗ್ತಿದೆ. ಬಟ್ ಏನೋ ಒಂದು ಸ್ಟಾರ್ಟ್ ಮಾಡಿ ಮೇಲೆ ಎಲ್ಲದಕ್ಕೂ ಒಂದು ತಾಳ್ಮೆ ಅಂತ ಇರುತ್ತಲ್ವ, ಪೇಷನ್ಸ್ ಇರಬೇಕಲ್ವ, ಹಾಗಾಗಿ ಸುಮ್ಮನೆ ಇದ್ದೀನಿ. ನಂಗೆ ತುಂಬಾ ಬೇಜಾರಾಗ್ತಿದೆ, ನಿಜವಾಗ್ಲೂ ಅತ್ತಿದ್ದೀನಿ ನಾನು ಕೂಡ. ಯಾಕಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಯಾರೂ ಮಾಡ್ತಿಲ್ಲ, ಏನೋ ಒಂದು ಇಟ್ಕೊಂಡು ನಾನು ಮಾಡಿದ್ದೀನಿ. I hope ಈ ಚಾನಲ್ ಇಷ್ಟ, ಈ ವಿಡಿಯೋ ಇಷ್ಟ ಆದರೆ ಸೇ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.